ಕೊರಟಗೆರೆ ತಾಲ್ಲೂಕು ತೋವಿನಕೆರೆಯಲ್ಲಿ ಸಾರ್ವಜನಿಕರ ದೂರು, ಪೊಲೀಸರಿಂದ ಬೀದಿ ಬದಿ ವ್ಯಾಪಾರಿಗಳ ತೆರವು ಕಾರ್ಯಾಚರಣೆ. ವ್ಯಾಪಾರಿಗಳ ಸಮಸ್ಯೆಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕಿದೆ ಸ್ಥಳೀಯ ಸಂಸ್ಥೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ಜಿಲ್ಲೆಯ ಕೊರಟಗೆರೆ ತಾಲ್ಲೂಕಿನ tovinakere ಬಹುದೊಡ್ಡ ಕೈಗಾರಿಕಾ ಪ್ರದೇಶವಾದ ವಸಂತ ನರಸಾಪುರಕ್ಕೆ ಕೂಗಳತೆಯ ದೂರದಲ್ಲಿರುವ ಕಾರಣ ವಾಹನ ಸಂಚಾರ ಮತ್ತು ಸಾರ್ವಜನಿಕರ ಓಡಾಟ, ದ್ವಿಚಕ್ರ ವಾಹನಗಳ ಓಡಾಟ ಹೆಚ್ಚಾಗಿದ್ದು, ಸಣ್ಣ ಪುಟ್ಟ ವ್ಯಾಪಾರಿಗಳು ರಸ್ತೆಯ ಎರಡೂ ಇಕ್ಕೆಲಗಳಲ್ಲಿ ತಮ್ಮ ಸರಕುಗಳನ್ನು ಇಟ್ಟುಕೊಂಡು ವ್ಯಾಪಾರ ಮಾಡ್ತಾ ಇರೋದ್ರಿಂದ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಸಾರ್ವಜನಿಕರು ದೂರು ನೀಡಿದ ಹಿನ್ನೆಲೆ ಕೊರಟಗೆರೆಯ ಆರಕ್ಷಕ ಸಿಬ್ಬಂದಿಗಳಾದ ಬಸವರಾಜು, ನಾಗರಾಜು ಮತ್ತು ರಂಗನಾಥ್ ರವರು ಮತ್ತು tovinakere ಗ್ರಾಮ ಪಂಚಾಯಿತಿ ಸಿಬ್ಬಂದಿಯಿಂದ ಇಂದು ಬೀದಿ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ದಾರೆ. ಹೀಗೆ ಏಕಾಏಕಿ ಮಾಹಿತಿ ನೀಡದೆ ಹೊಟ್ಟೆಪಾಡಿಗಾಗಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿರುವ ನಮ್ಮನ್ನ ತೆರವುಗೊಳಿಸುತ್ತಿರುವುದರಿಂದ ನಮ್ಮ ಜೀವನ ಕಷ್ಟವಾಗುತ್ತದೆ ಎಂದು ಬೀದಿ ಬದಿ ವ್ಯಾಪಾರಿಗಳು ತಮ್ಮ ಅಳಲನ್ನ ತೋಡಿಕೊಂಡ್ರು. ಸ್ಥಳದಲ್ಲಿಯೇ ಇದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾದ ಗಿರಿಜಮ್ಮ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ ಬೀದಿ ಬದಿ ವ್ಯಾಪಾರಿಗಳಿಗೆ ಶೀಘ್ರದಲ್ಲಿಯೇ ಪರ್ಯಾಯ ಸ್ಥಳವನ್ನು ನೀಡುವುದಾಗಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ರಘುನಂದನ್ TR, tovinakere. ಇದು Target Truth, ಸದಾ ಜನರ ಸಮಸ್ಯೆಗಳೊಂದಿಗೆ. ನಮಸ್ಕಾರ.
ಇವತ್ತು ಪ್ರತಿದಿನ ಶುಕ್ರವಾರ ಶುಕ್ರವಾರ ಸಂತೆ ನಡೀತದೆ. ಸಾರ್ವಜನಿಕರು ಈ ಸಾಲ ಬಾಲ ಮಾಡಿ ಏನೋ ಬಡವರು ರೈತರು ವ್ಯಾಪಾರ ಮಾಡೋಕ್ಕೆ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡೋಂಥವ್ರು ತಂದು ವ್ಯಾಪಾರ ಮಾಡಕ್ಕೆ ಬಂದಿದ್ದಾರೆ. ಅವ್ರಿಗೆ ಇವತ್ತು ಏಕಾಏಕಿ ಅಂಗಡಿಗಳು ಎತ್ತಿದ್ದಾರೆ, ಅವ್ರಿಗೆ ತುಂಬ ನೋವಾಗಿದೆ. ಅದ್ರ ಜೊತೆಗೆ ನಮ್ಮ tovinakere ದಿನೇ ದಿನೇ ಪ್ರತಿ ಇದು ನಮ್ಮ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆಮ್ಯಾಕೆ ಈ ಸುತ್ತ ನಮ್ಮ ಸುತ್ತ 16 ಹಳ್ಳಿ ಜನನು ಇಲ್ಲಿ tovinakere centre quarter ಇದು, ಇಲ್ಲಿ ತುಂಬ ಜನ ಬರ್ತಾರೆ. ಅದ್ರಾಗೆ ನಮ್ಮ tovinakere ಗ್ರಾಮದಲ್ಲಿ ಶೌಚಾಲಯ ಅನ್ನೋದು ತುಂಬ ದುಶ್ವ್ಯವಸ್ಥೆಯಲ್ಲಿದೆ.
ಮರೀಚಿಕೆ ಆಗೈತೆ ಅಂತ ಹೇಳ್ತಾ ಇದ್ದೀರಾ.
ಏನ್ ನಮಗೆ ಕಣ್ಣಿದ್ದು ಕುಡ್ರ ಲೆಕ್ಕಾಚಾರದಾಗಿದ್ವಿ ನಮ್ಮ tovinakere ಗ್ರಾಮದಲ್ಲಿ. ಅದ್ರಾಗೂ ನಮ್ಮ ಸಾಹೇಬರು ಈ ಕ್ಷೇತ್ರದ ಇದು ಕೊರಟಗೆರೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಕ್ಷೇತ್ರ ತುಂಬಾ ಚೆನ್ನಾಗಿದೆ. ಆದ್ರೆ ಇದ್ರ ಬಗ್ಗೆ ಯಾಕೋ ನಮ್ಮ ಸಾಹೇಬರು ಗಮನಕ್ಕೆ ತಗೊಂಡಿಲ್ಲ. ಆಮೇಲೆ ಇಲ್ಲಿ ನಮ್ಮ tovinakere ಗ್ರಾಮದಲ್ಲಿ ಇದು ಗ್ರಾಮ ಪಂಚಾಯತಿಯ PDO ಆಗಿರ್ಬೋದು, ಗ್ರಾಮ ಪಂಚಾಯತಿಯ ಸದಸ್ಯರುಗಳಾಗಿರ್ಬೋದು, ಆಮೇಲೆ ನಮ್ಮ tovinakere ಗ್ರಾಮ ಸುತ್ತಮುತ್ತ ಹಳ್ಳಿ ಜನ ಬರ್ತಾರಲ್ಲ, ಅಲ್ಲಿ ಇಲ್ಲಿ ಕೂತ್ಕೊಂಡವ್ರು ಅವ್ರವ್ರ ಹೆಂಗಸರುಗಳು ಮಾತಾಡಿ, ಹೆಂಗಸರುಗಳು ಬಂದ್ರೆ ಅವ್ರು ಹೇಳಕ್ ಪರಿಸ್ಥಿತಿ ಇಲ್ಲ. ಈಗ ಶೌಚಾಲಯಕ್ಕೆ ಹೋಗಕ್ಕೆ ಬಹಳ ಒದ್ದಾಟ ಆಗ್ತಾ ಇದೆ. ಆಮೇಲೆ ಮೊನ್ನೆ ಯಾರೋ ಹೋಗಿದ್ರು ಇದು ಶೌಚಾಲಯಕ್ಕೆ ಹೋಗಿದ್ರಂತೆ, ಏನೋ ಅವ್ರಿಗೇನೋ ಇನ್ಫೆಕ್ಷನ್ ಆಗಿ ಆಸ್ಪತ್ರೆಗೆಲ್ಲ ಹೋಗಿದ್ದಾರೆ. ಆಮೇಲೆ ಅದ್ರೊಳಗೆ ನಾವಲ್ಲಿ ಮುಖ ಇಕ್ಕಕ್ಕಾಗಲ್ಲ, ಅದ್ರೊಳಗೆ ಅದನ್ನ ಯೂಸ್ ಮಾಡೋಕೆ ಆಗ್ತಾ ಇಲ್ಲ. ಅದನ್ನ ದಯವಿಟ್ಟು ನಮ್ಮ ಪಂಚಾಯತಿ PDO ಮತ್ತೆ ಅಧಿಕಾರಿಗಳು ಇದನ್ನ ಗಮನಿಸಬೇಕು. ಆಮೇಲೆ tovinakere ಗ್ರಾಮದ ತುಂಬಾ ಬೆಳೆದಿದೆ, ಸುತ್ತಮುತ್ತ ಬೀದಿ ಬದಿನಲ್ಲಿ ತುಂಬಾ ಇಕ್ಕಟ್ಟಾಗಿದೆ. ಅವರಿಗೆ ಅನುಕೂಲ ತಕ್ಕಂತೆ ಮಾಡ್ಕೊಂಡಿದ್ದಾರೆ. ಇದನ್ನು ತೆರವು ಮಾಡಿದ್ರೆ ತುಂಬಾ ಅನುಕೂಲ ಆಗ್ತದೆ.
ಕೆರೆ ಮತ್ತು ದಬ್ಬಕಟ್ಟ ರೋಡಲ್ಲಿ ಅತಿ ಎಲ್ಲ ಅಂದರೆ ಫುಟ್ಪಾತಿಂದ ಮೀರಿ ಟಾರ್ ರೋಡ್ಗೆ ಹತ್ತಕ್ಕೆ ಬಂದಿದ್ರು ಯಾರೋ ಬೀದಿ ವ್ಯಾಪಾರಿಗಳು ಅಂತ ಹೇಳ್ಬೋದು. ಬೀದಿ ವ್ಯಾಪಾರಿಗಳು ಇರ್ಬೋದು, ಅಲ್ಲಿ ಅಂಗಡಿ ಮಳಿಗೆ ಮಾಡಿರೋ ಅಂಥವ್ರು ಅಂಗಡಿ ಮಳಿಗೆ ಬಿಟ್ಟು ಮುಂದಕ್ಕೆ ಡ್ರಿಲ್ ಹಾಕೈತೆ, ಅದರಿಂದ ಮುಂದಕ್ಕೆ ಬಂದು ವ್ಯಾಪಾರ ಮಾಡ್ತಿದ್ರು. ಇದನ್ನ ನಾವು ಪಂಚಾಯತಿನವರು ಸಾರ್ವಜನಿಕವಾಗಿ ಮೌಖಿಕವಾಗಿ ಹೇಳಿದ್ವಿ, ಇಲ್ಲ ಒಳಗೆ ಹಾಕಡ್ರಿ ಅಂತ ಹಲವಾರು ಸರಿ ಹೇಳಿದ್ವಿ. ಅದಕ್ಕೆ ಅವರು ಬೆಲೆ ಕೊಟ್ಟಿರಲಿಲ್ಲ. ಈಗ ಸಾರ್ವಜನಿಕರೇ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರೋದ್ರಿಂದನ ರಸ್ತೆ ಅಪಘಾತ ಆಗ್ತವೆ, ಇಲ್ಲಿ ರಸ್ತೆ ಮತ್ತು ವಾಹನಗಳಿಗೆಲ್ಲ ತೊಂದರೆ ಆಕತೆ, ಬಸ್ನಲ್ಲಿ ಇಳೀತಕ್ಕಂಥ ಸಾರ್ವಜನಿಕರಿಗೆಲ್ಲ ತೊಂದರೆ ಆಕತೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಪೊಲೀಸ್ ಠಾಣೆಗೆ ದೂರು ಕೊಟ್ಟಾಗ ಅವ್ರು ನಮ್ಮ ಪಂಚಾಯತಿನಲ್ಲಿ ಬಂದು, ನೋಡಪ್ಪ ನೀವು ಇವ್ರು ಬೀದಿ ವ್ಯಾಪಾರಿಗಳಿಗೆ ಏನು ವ್ಯಾಪಾರ ಇದನ್ನ ವ್ಯವಸ್ಥೆ ಮಾಡ್ತೀರೋ ಅದು ಗೊತ್ತಿಲ್ಲ, ಈಗ ಇವ್ರನ್ನೆಲ್ಲ ಆಚೆ ಒಳಕೆ ಅಂದರೆ ಡ್ರಿಲ್ಲಿಂದ ಒಳಕೆ ಕಳಿಸ್ಬೇಕು, ಬರ್ರಿ ನಿಮ್ಮನ್ನ ನೀವು ನಿಮ್ಮ ಸಪೋರ್ಟ್ ಇರಬೇಕು ಅಂದರು. ಆದ್ದರಿಂದ ನಮ್ಮ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರು ಎಲ್ಲರೂ ಬಂದು ಸಾರ್ವಜನಿಕವಾಗಿ ಅವ್ರಿಗೆ ಪೊಲೀಸ್ನವ್ರು ಏನು ಹೇಳಿದ್ರು ಅವ್ರಿಗೆ ಇದನ್ನ ಮಾಡಿಕೊಟ್ಟಿದ್ವಿ.
ಪ್ರತ್ಯೇಕವಾಗಿ ಇನ್ನು ಬೇರೆ ಕಡೆ ಜಾಗ ಒದಗಿಸ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸಿದೀವಿ. ಹಿಂದೆಗಡೆ ಇಟ್ಕೊಳಕ್ ಹೇಳಿದೀವಿ. ನಮಸ್ಕಾರ.
ಮುಂಚೆ ವ್ಯಾಪಾರಸ್ಥರು ಹೇಳಿದ್ರ ಈ ತರ ತೆರವುಗೊಳಿಸ್ತೀವಿ ಅಂತ?
ಮುಂಚೆಗೆ ಹೇಳಿದ್ವಿ.
ಸರಿ.
ಬಾಡಿಗೆ ಕೊಟ್ಟು ಮಾಡ್ಕೊಂತ ಇರೋದವ್ರು.
ಅಲ್ಲ ಸರ್, ಬೆಳೆಯೋದು ಅವ್ರು ಸರ್, ಬೆಳೆದಿರೋದು
ಇಕ್ಕೆ ಮಾಡ್ಕೊಂಬ, ಇಕ್ಕೆ ಮಾಡ್ಕೊಂಬ. ಈಗ ಸಂತೆ ಐತೆ.
ಹೋಗ್ಲಿ.
ನಾವ ನೀವು ಪಂಚಾಯತ್ ತೆಗೆಸ್ಕೋಬೇಕದು.
ಅವ್ರು ಅಲ್ಲ, ನೀವು ಬೆಳ್ದಿರೋದು
ಇಲ್ಲಿ ತೆಗೆಸ್ಕೊಂಬಾರ ನೀವು. ಇಲ್ಲಿ ತೆಗೆಸೋದು ಅವರು.
ಎಲ್ಲ ಈಗ ಅವ್ರು ಹೋಗ್ತಾರೆ. ಹೋಗ್ಲಿ, ಆಯ್ತು.
ಯಾವುದೇ ಕಾರಣಕ್ಕೂ
ಅವ್ರೆಲ್ಲ ಹೋಗ್ತಾರೆ ಮತ್ತೀಗ.
ಇವರೆಲ್ಲ ಹೆಂಗ್ ಬರ್ತಾರೆ ಸರ್? ಅಂಗಡಿ ಬಂಡವಾಳ ಕೊಟ್ಟಿರೋರು ಅವರು, ಅಂಗಡಿ
ನೀವಲ್ಲೇ ಸರ್, ರೈತರು ಎಲ್ಲಿಗೆ ಹೋಗ್ಬೇಕು ಬೆಳ್ದಿರೋರು?
ಜಾಗ ಕೊಡ ಸರ್, ಜಾಗ ಕೊಡಲ್ಲ ಅವಾಗ.
ಇಲಾಖೆ ಬಂದು ಅವ್ನು ಬೆಳ್ದಿರೋದು
ಮಾರ್ಕೆಟ್ ಮಾಡ್ಕೊಂಡು
ಅಲ್ರಿ, ಅವ್ನು ಬೆಳ್ದಿರೋದು ಎಲ್ಲ ಹೋಗ್ತಾನೆ, ಅವ್ನಿಗೆ ಎತ್ಕೊಂಡು ಹೋಗ್ಬಿಟ್ರೆ ನೀನು ಇನ್ನೆಲ್ಲಿ ಇರ್ತಾರೆ?
ರೋಡಾಗೆಲ್ಲ ಇಕ್ಕೋದು.
ಜಾಗ ಕೊಡ್ಸು ಮತ್ತೀಗ.
ಸಂತೆ ಮಾರ್ಕೆಟ್ ಇಲ್ವಾ ಅಲ್ಲಿ?
ಯಾವ ಸಂತೆಗೆ? ದಿನ ಸಂತೆಗೆ ಹೋಗ್ತಾ ಏ ದಿನ ಸಂತೆಗೆ ಹೋಗ್ತಾ ಬೆಳ್ದಿರೋದ್ನ.
ಸಂತೆಗಿಲ್ವಾ? ಹೋಗ್ಲಾನು.